ಉದ್ಧಾರ ಮಾಡಿಲ್ಲ. ಸಿಕ್ಕಿದ ಜಾಗದಲ್ಲಿ ಒಂದೂರಲ್ಲಿ ಒಂದು ದಿನ ಠಿಕಾಣೆ ಹಾಕಿಲ್ಲ ಇವರು. ಈ ಊರಿಂದ ಆ ಊರು, ಆ ಊರಿಂದ ಇನ್ನೊಂದು ಊರು, ಮತ್ತೊಂದು ಊರಿಗೆ ಟಿಕೆಟ್ ತಗೊಂತಾನೆ ಇದ್ದಾರೆ. ಇವಾಗ ನೀವು ಕೇಳಬೇಕು, ಬೆಂಗಳೂರು ನಾರ್ತ್ ಆದ್ಮೇಲೆ ನೆಕ್ಸ್ಟ್ ಎಲ್ಲಿಗೆ ನಿಮ್ ಟಿಕೆಟ್ ಅಂತ. ಅದಕ್ಕೆ ಆ ಎಮ್ಮನ್ ಇಲ್ಲಿ ಗೆದ್ದು ಆಮೇಲೆ ಟಿಕೆಟ್ ಕೊಡ್ಸೋದಕ್ ಮೊದಲು ಇವಾಗ ಎಲೆಕ್ಷನ್ ಮೊದಲೇ ಅವ್ರಿಗೆ ದಯವಿಟ್ಟು ಟಿಕೆಟ್ ಕೊಟ್ಬಿಡಿ, ಹೋಗ್ಲಿ ಅವರು ಮುಂದಿನ ಊರಿಗೆ ಈಗ್ಲೇನೆ ಹೋಗ್ಬಿಡ್ಲಿ, ಯಾಕೆ ಆಮೇಲೆ ಹೋಗೋದು? ಇವಾಗ್ಲೇನೆ ಎಲೆಕ್ಷನ್ ಅಲ್ಲಿ ನೀವೇನ್ ಮಾಡ್ಬೇಕು ಮಾಡಿದ್ರೆ ಮುಂದಿನ ಊರಿಗೆ ಇವಾಗೆ ಟಿಕೆಟ್ ತಗೋತಾರೆ. ಅವ್ರು ಇಲ್ಲಿರೋರಲ್ಲ, ಕೆಲಸ ಮಾಡೋರು ಅಲ್ಲ, ಜನಗಳ ಕೈಗೆ ಸಿಗೋರು ಅಲ್ಲ. ಎಲ್ಲ ಬಿಜೆಪಿನವರು ವಿರುದ್ಧ ಇಲ್ಲಿ ಆ ಎಮ್ಮನ್ಗೆ. ಹಂಗಾಗಿ ಇಲ್ಲಿ ಎಲೆಕ್ಷನ್ ಆಗ್ತಾ ಇಲ್ಲ. ಅವರೆಲ್ಲ ಮನೆ ಸೇರ್ಕೊಂಡವ್ರು, ಯಾರಿಗೂ ಇಷ್ಟ ಇಲ್ಲ, ಈ ಅಮ್ಮನ ಬಗ್ಗೆನೇ ಇಷ್ಟ ಇಲ್ಲ. ಆ ಅಮ್ಮ ಬಂದ ತಕ್ಷಣ ಇಲ್ಲಿ ಬೆಂಕಿ ಇಕ್ಕಕ್ ಶುರು ಮಾಡೋರೆ. ಬಂದಿರೋದೇ ಬರೀ ಬೆಂಕಿ ಇಕ್ಕಕ್ಕೆ ಅಂತ ನಾನ್ ಹೇಳ್ತಾ ಇರೋದಲ್ಲ, ಬಿಜೆಪಿ ಲೀಡರ್ಗಳು, ಬಿಜೆಪಿ MLAಗಳು ಹೇಳಿದ್ದಾರೆ, ಈ ಅಮ್ಮ ಇಲ್ಲಿ ಬಂದಿರೋದು ಬೆಂಕಿ ಇಡಕ್ಕೆ. ನಾವೆಲ್ಲ ನೆಮ್ಮದಿಯಾಗಿದ್ದೀವಿ, ಹಿಂದೂಗಳು, ಮುಸಲ್ಮಾನರು, ಕನ್ನಡಿಗರು, ತಮಿಳರು, ಮಲಯಾಳೀಸು ಎಲ್ಲಾರು ನೆಮ್ಮದಿಯಾಗಿದ್ದೀವಿ ಇಲ್ಲಿ. ಈ ಅಮ್ಮ ಬಂದ ತಕ್ಷಣ ಶುರು ಮಾಡಿದ್ಲು. ಅಲ್ಲೆಲ್ಲ ಹೋಗ್ಬಿಟ್ಟು ಅಲ್ಲಿ ಯಾವ್ದೋ ಅಂಗಡಿಯಲ್ಲಿ ಪುಂಡ ಪೋಖ್ರಿಗಳು ಯಾರೋ ಹಫ್ತಾ ವಸೂಲಿಗೆ ಅವ್ರವ್ರ ಜಗಳ ಮಾಡ್ಕೊಂಡವ್ರೆ, ಅದಕ್ಕೆ ಹೋಗ್ಬಿಟ್ಟು ಹಿಂದೂ ಮುಸ್ಲಿಂ ಅಂತ ಬೆಂಕಿ ಇಕ್ಕಕ್ ಹೋದ್ರ. ಅಲ್ಲಿ ಬಿಜೆಪಿ MLAನೇ ಉಗ್ದವ್ನೆ, ಇವ್ರಿಗೆ ಮಾಡಕ್ ಕೆಲ್ಸ ಇಲ್ಲ, ಅಲ್ಲಿ ಆಗಿರೋದು ಹುಡುಗರು ಜಗಳ ಆಡ್ಕೊಂಡಿರೋದು, ಅಲ್ಲಿ ಬಂದ್ಬಿಟ್ಟು ಬೆಂಕಿ ಇಕ್ಕಕ್ ಬಂದವಳೆ ಈ ಅಮ್ಮ ಅಂತ ಬಿಜೆಪಿ MLA ಉಗ್ದಿದ್ದಾನೆ. ನಾನ್ ಹೇಳಿದ್ದಲ್ಲ ಇದು, ಬಿಜೆಪಿ MLA. ಇಲ್ಲಿ ಬಂದ್ರು ತಿರ್ಗಾ ಬೆಂಗಳೂರಲ್ಲಿ ತಮಿಳರು ಬಂದು ಬಾಂಬ್ ಇಕ್ತಾವ್ರೆ ಅಂತ ತಮಿಳರನ್ನ ಟೆರರಿಸ್ಟ್ಗಳು ಅಂತ ಮಾಡಿದ್ಲು. ಅದಕ್ಕೆ ಒಂದು FIR ಆದ್ಮೇಲೆ ಇಲ್ಲ ಇಲ್ಲ ಸಾರಿ ತಪ್ಪಾಗೋಯ್ತು ಅಂತ ಹೇಳಿ. ನಾವು ನೆಮ್ಮದಿಯಾಗಿದ್ದೀವಿ, ಇಲ್ಲಿ ಬಂದು ತಮಿಳರನ್ನ ಟೆರರಿಸ್ಟ್ಗಳು ಅಂತ ಕರೆಯೋ ಅವಶ್ಯಕತೆ ಏನಿತ್ತು? ಅಲ್ಲಿಗೆ ಈ ಅಮ್ಮನ ಉದ್ದೇಶ ಏನು? ನೆಮ್ಮದಿಯಾಗಿರೋ ನಾವೆಲ್ಲರ ಮಧ್ಯೆ ತಂದು ಬೆಂಕಿ ಇಕ್ಕೋತಾನೆ ಉದ್ದೇಶ, ಇನ್ನೇನಕ್ಕೆ? ಇಲ್ಲ ಅಂದ್ರೆ ಇಲ್ಲಿ ಬಂದು ಓಟ್ಗಳಿಗೋಸ್ಕರ, ಬೇರೆ ಇನ್ನೇನು ಅಲ್ಲ. ಇಲ್ಲಿ ನಾವು ಕನ್ನಡಿಗರಿದ್ದೇವೆ, ತಮಿಳರಿದ್ದೇವೆ, ತೆಲುಗುವರಿದ್ದೇವೆ, ಮಲಯಾಳೀಸ್ ಇದ್ದೇವೆ, ಉತ್ತರ ಭಾರತದವರಿದ್ದಾರೆ, ಎಲ್ಲಾ ರಾಜ್ಯದವರು ನೆಮ್ಮದಿಯಾಗಿ ಜೊತೆಗೆ ಬದುಕ್ತಾ ಇದೀವಿ, ಹೌದಾ ಇಲ್ವಾ? ಈ ಅಮ್ಮ ಬಂದಿರೋದೇನಂದ್ರೆ ನಮ್ಮನ್ನೆಲ್ಲ ಭಾಗ ಇಕ್ಕಕ್ಕೆ ತಮಿಳರನ್ನ ಟೆರರಿಸ್ಟು ಅಂತ ಕರೆದು. ಟೆರರಿಸ್ಟು ಟೆರರಿಸ್ಟೇ, ಟೆರರಿಸ್ಟ್ಗೆ ಯಾವ ಭಾಷೆ ಇಲ್ಲ, ಧರ್ಮ ಇಲ್ಲ. ಅವರು ಬರೀ ಅಮಾನವೀಯ ಜನಗಳು ಅವರು, ಮನುಷ್ಯರೇ ಅಲ್ಲ ಅವರು, ಪ್ರಾಣಿಗಳು, ಮೃಗಗಳಿಗಿಂತ ವರಿಷ್ಠ ಅವರು. ಅಂತದ್ನ ತಗೊಂಡ್ ಬಂದ್ಬಿಟ್ಟು ತಮಿಳರು ಟೆರರಿಸ್ಟ್ಗಳು ಅಂತ ಕರೆದ್ರೆ ಏನಕ್ಕೆ? ಇಲ್ಲಿ ಜನಕ್ಕೆ ಬೆಂಕಿ ಇಡಕ್ ತಾನೇ ಬಂದಿರೋದು, ಉದ್ಧಾರ ಮಾಡಕ್ ಬಂದಿದಾರ ಇವರು? ಬರಕ್ಕಿಲ್ಲ, ಆವಾಗೆ ಶುರು. ಇದು ಇವತ್ತು ನಡೀತಾ ಇರೋದು ಇವ್ರ ರಾಜಕೀಯ. ಇವ್ರಿಗೆ ಬಿಜೆಪಿನವ್ರಿಗೆ ಇಲ್ಲಿ ಯಾರು ಸಿಗ್ಲಿಲ್ವಾ? ಯಾರು ಇಲ್ಲ ಅಂದ್ರೆ ನಮ್ ಕ್ಷೇತ್ರದಲ್ಲಿ 3 ಬಾರಿ ನನ್ ಮೇಲೆ ನಿಂತು ಎ ರವಿ ಸೋತಿದ್ರು, ಹೌದಾ ಇಲ್ವಾ? ಎ ರವಿಗೆ ಕೊಡ್ಬೋದಾಗಿತ್ತಲ್ಲ ಲೋಕಲ್ಲು, ಹೌದಾ ಇಲ್ವಾ? ಎ ರವಿಗೆ ಬಿಜೆಪಿಯವ್ರು ಕೊಡ್ಬೋದಾಗಿತ್ತು, ಅವ್ರನ್ನೂ ಕೊಡ್ಲಿಲ್ಲ, ಬೇರೆ ಯಾರಿಗೂ ಕೊಡ್ಲಿಲ್ಲ. ಯಾವ್ದೋ ಊರಲ್ಲಿ ಅಲ್ಲಿಂದ ಬೇಡ ಅಂತ ಓಡಿಸಿದವ್ರನ್ನ ತಗೊಂಡ್ ಬಂದು ಇವತ್ತು ನಮ್ ತಲೆ ಮೇಲೆ ಹಾಕಿದ್ದಾರೆ. ಬೇಕಾ ಇದು ನಮ್ಗೆ? ಅದಕ್ಕೆ ನಮ್ಮ ಪಾರ್ಟಿಯಿಂದ ನಾವು ನಮ್ಮ ಬೆಂಗಳೂರಲ್ಲೇ ಹುಟ್ಟಿ ಬೆಳೆದು ಅಮೆರಿಕಾಗ ಹೋಗಿ ಅಲ್ಲಿ PhD ಮಾಡಿ ನಾವು ದೇಶದಲ್ಲೇ ಕೆಲಸ ಮಾಡಬೇಕು ಅಂತ ವಾಪಸ್ ಬಂದು ಇಡೀ ದೇಶದಲ್ಲಿ ಟಾಪ್ ಸಂಸ್ಥೆ Indian Institute of Management IIM ಅಂತಾರೆ ಬೆಂಗಳೂರಲ್ಲಿ, ಅದರಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡಿ 25 ವರ್ಷದಿಂದ ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರಾಗಿ ದುಡಿದಿರೋ ರಾಜೀವ್ ಗೌಡ್ರು ನಮ್ಮ ಬೆಂಗಳೂರವ್ರಿಗೆ ನಾವು ಕ್ಯಾಂಡಿಡೇಟ್ ಮಾಡಿದ್ವಿ. ಅವರು ಬೆಂಗಳೂರಿನವರು, ಬೆಂಗಳೂರಲ್ಲಿ ಎಲ್ಲ ಪ್ರೊಫೆಷನಲ್ಸ್ ಇರೋ ಜನ, ಹೌದಾ ಇಲ್ವೋ? ಇವತ್ತು ಹೈಯೆಸ್ಟ್ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇರೋದು ದೇಶದಲ್ಲಿ ನಮ್ಮ ಬೆಂಗಳೂರಲ್ಲಿರೋ ಪ್ರೊಫೆಷನಲ್ಸ್. ಅಂತವರೆಗೂ ಒಂದು ಅವಕಾಶ ಕೊಡಬೇಕು ಅಂತ ಇವತ್ತು ರಾಜೀವ್ ಗೌಡ್ರನ್ನ ನಾವು ಕ್ಯಾಂಡಿಡೇಟ್ ಮಾಡಿದ್ದೇವೆ. ಬ್ಯಾಂಗ್ಳೂರ್ ಸೆಂಟ್ರಲ್ ಅಲ್ಲಿ ಹೊಸ ಯುವಕ ಮನ್ಸೂರ್ ಅಲಿ ಖಾನ್ ಅಂತ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ದೇವೆ. ಬ್ಯಾಂಗ್ಳೂರ್ ಸೌತ್ ಅಲ್ಲಿ ಒಂದು ಯೂತ್ ಲೇಡಿ ಸೌಮ್ಯ ರೆಡ್ಡಿ, ಎಲ್ಲ ಮೂವರು ಕೂಡ ಬ್ಯಾಂಗ್ಳೂರಲ್ಲಿ ಎಲ್ಲ ಹೊಸ ಮುಖಗಳು. ಇವತ್ತು ಬೆಂಗಳೂರಿನ ಜನ ಏನಿದ್ದಾರೆ ಆ ಜನಗಳಲ್ಲೇ ಒಬ್ರು ಆಗುವಂತವರನ್ನ ನಾವು ಕ್ಯಾಂಡಿಡೇಟ್ಗಳು ಮಾಡಿದ್ದೇವೆ. ನಾವು ಎಲ್ಲಿಂದನೋ ಮಂಗಳೂರಿಂದ, ಚಿಕ್ಕಮಂಗ್ಳೂರಿಂದ, ಅಲ್ಲಿಂದ ಇಲ್ಲಿಂದ, ಊರಿಂದ ಊರಿಗೆ ಟೂರಿಂಗ್ ಟ್ಯಾಕೀಸ್ನ ಕರ್ಕೊಂಡು ಬಂದು ನಿಮ್ ಮುಂದೆ ಹಾಕಿಲ್ಲ. ಬೆಂಗಳೂರಲ್ಲಿ ಹುಟ್ಟಿ ಬೆಳೆದು ಇಲ್ಲೇ ಕೆಲಸ ಮಾಡ್ತಾ ಇರೋರ್ನ ನಿಮ್ಗೆ ಕ್ಯಾಂಡಿಡೇಟ್ ಆಗಿ ಕಾಂಗ್ರೆಸ್ ಪಾರ್ಟಿ ಕೊಟ್ಟಿದೆ. ವಿದ್ಯಾವಂತರು ಇದ್ದಾರೆ, ಹೈಲಿ ಕ್ವಾಲಿಫೈಡ್ ಇದ್ದಾರೆ, ಒಂದು ಬಾರಿ MP ಆಗಿ ಕೆಲಸ ಮಾಡಿದ್ದಾರೆ ರಾಜ್ಯಸಭಾದಲ್ಲಿ. ನಮ್ ಬೆಂಗಳೂರಿನ ಸಮಸ್ಯೆ ಏನು ಅನ್ನೋದು ಗೊತ್ತಿದೆ ಇವ್ರಿಗೆ. ಯಾವ್ದೋ ಊರಿಂದ ಇಲ್ಲಿಗೆ ಬರ್ತಾರೆ, ಇವತ್ ನಾಳೆ ಅಲ್ಲಿಗೆ ಹೋಗ್ತಾರೆ, ಅಲ್ಲಿಂದ ಇನ್ನೊಂದ್ ಕಡೆಗೆ ಹೋಗ್ತಾರೆ. ಇಲ್ಲಿ ಬಂದ್ರೆ ಬಾಂಬು ಅಂತಾರೆ, ಟೆರರಿಸ್ಟು ತಮಿಳರು, ಅದು ಇದು ಎಲ್ಲ ಹಿಂಗೆ ಬೆಂಕಿ ಇಕ್ಕೋರ್ನ ಬಿಟ್ಬಿಟ್ಟು ಜನಗಳಿಗೆ ಕೆಲಸ ಮಾಡುವಂತ ಕ್ಯಾಂಡಿಡೇಟ್ ಅನ್ನ ಇವತ್ತು ಕಾಂಗ್ರೆಸ್ ಪಾರ್ಟಿ ಕೊಟ್ಟಿದೆ. ಅದು ನೀವು ಗಮನಿಸಬೇಕಾಗಿರೋದು. ಸೊ ಕೊನೆ ಪಾಯಿಂಟು, ನಮ್ಮ ಗ್ಯಾರಂಟಿಗಳು. ಇವತ್ತು 5 ಗ್ಯಾರಂಟಿಗಳು ನಾವು ಕೊಟ್ಟಿರೋದು ಕರ್ನಾಟಕದಲ್ಲಿ 5 ಕೋಟಿ ಜನಗಳಿಗೆ ತಲುಪಿದೆ. ಎಷ್ಟು?
5 ಕೋಟಿ ಜನಗಳಿಗೆ ಯಾಕೆ ಕೊಟ್ಟಿದೀವಿ ಗ್ಯಾರಂಟಿ? ನಾನು ಆಗ್ಲೇ ಹೇಳಿದ್ನಲ್ಲ, ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ಮು, ಬೆಲೆ ಏರಿಕೆ ಪ್ರಾಬ್ಲಮ್ಮು, ದುಡಿದು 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 ಎಲ್ಲ ದುಡ್ದಿದ್ದ ದುಡ್ಡೆಲ್ಲ ಟ್ಯಾಕ್ಸ್ಗಳಿಗೆ ಹೋಗೋ ಪ್ರಾಬ್ಲಮ್ಮು, ಇದಕ್ಕೆಲ್ಲ ಜನಕ್ಕೆ ಅನುಕೂಲ ಆಗಲಿ ಅಂತೇಳಿ ನಾವು ಗ್ಯಾರಂಟಿಗಳು ಕೊಟ್ಟಿರೋದು. ಸುಮ್ಮನೆ ಮನೆಯಲ್ಲಿ ಕುತ್ಕೊಳ್ಳಿ ಅಂತಲ್ಲ. ದುಡಿಯೋ ಜನ ಯಾರಿದ್ದಾರೆ, ಹಗಲು ರಾತ್ರಿ ಬೆವರು ಸುರಿಸಿ ದುಡಿತಾರೆ, ಆದ್ರೆ ದುಡ್ದಿದ್ದ ದುಡ್ಡು ಅವ್ರ ಹತ್ರ ಉಳಿತಾ ಇಲ್ಲ, ಎಲ್ಲ ಶ್ರೀಮಂತರಿಗೆ ಹೋಗ್ತಾ ಇದೆ, ಟ್ಯಾಕ್ಸ್ಗಳಿಗೆ ಹೋಗ್ತಾ ಇದೆ. ಅಂತ ಜನಕ್ಕೆ ಸಂಸಾರ ನಡೆಸೋದಕ್ಕೆ ತಿಂಗಳು ತಿಂಗಳು ಸಹಾಯ ಆಗ್ಲಿ ಅಂತೇಳಿ ನಾವು ಗ್ಯಾರಂಟಿಗಳನ್ನ, ಪಂಚ ಗ್ಯಾರಂಟಿಗಳು, ನಿಮ್ಮ ಕೈಗೆ ಶಕ್ತಿ ತುಂಬೋದಕ್ಕೆ 5 ಗ್ಯಾರಂಟಿ ಕೊಟ್ಟಿರೋದು ನಾವು.
ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ News12 Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ.